ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಇಂಗ್ಲೆಂಡ್ನಲ್ಲಿ ಪ್ರಥಮ ಅಂತಾರಾಷ್ಟ್ರೀಯ ಶಾಂತಿ ಸಮ್ಮೇಳನ ನಡೆದ ವರ್ಷ ಹದಿನೆಂಟುನೂರ ನಲವತ್ತ್ಮೂರರಲ್ಲಿ. ಎರಡನೇ ಪ್ರಶ್ನೆ, ನೌಕಾಯಾನದ ಅಂತರ ಅಳೆಯುವ ಮಾನ ಯಾವುದು? Nautical mile. ಮೂರನೇ ಪ್ರಶ್ನೆ, ಭೂ ಮೇಲ್ಮೈನ ಅತ್ಯಂತ ಕೆಳಬಿಂದು ಡೆಡ್ ಸಮುದ್ರದ ದಡ. ನಾಲ್ಕನೇ ಪ್ರಶ್ನೆ, ಚಿನ್ನದ ಪಗೋಡಾಗಳ ನಾಡು ಮ್ಯಾನ್ಮಾರ್. ಐದನೇ ಪ್ರಶ್ನೆ, ಯಾವ ವರದಿಯನ್ನು ಆಧರಿಸಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕರ್ನಾಟಕ ರೂಪುಗೊಂಡಿತು? ಫಜಲ್ ಅಲಿ ಸಮಿತಿ. ಆರನೇ ಪ್ರಶ್ನೆ, ಜನಸಂಖ್ಯಾ ಸಾಂದ್ರತೆ ಅತಿ ಕಡಿಮೆಯಾಗಿರುವ ರಾಜ್ಯ ಅರುಣಾಚಲ ಪ್ರದೇಶ. ಏಳನೇ ಪ್ರಶ್ನೆ, ಡಿಜಿಟಲ್ ವ್ಯವಸ್ಥೆಯಲ್ಲಿ ಅತ್ಯಂತ ಚಿಕ್ಕ ಘಟಕ ಯಾವುದು? ಬಿಟ್. ಎಂಟನೇ ಪ್ರಶ್ನೆ, ಭಾರತದ ಸಂವಿಧಾನದ ಹತ್ತನೇ ಅನುಬಂಧವು ಇದರೊಂದಿಗೆ ವಿವರಿಸುತ್ತದೆ: ಪಕ್ಷಾಂತರ ಕಾರಣಗಳಿಂದ ಅನರ್ಹತೆ. ಒಂಬತ್ತನೇ ಪ್ರಶ್ನೆ, ಬಾಲಾಜಿ ವಿಶ್ವನಾಥ್ನ ಪೇಶ್ವೆಯಾಗಿ ನೇಮಕ ಮಾಡಿದವರು ಶಾಹು. ಹತ್ತನೇ ಪ್ರಶ್ನೆ, ಬಾಲಿಮೇಲಾ ಜಲ ವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿದೆ? ಒಡಿಶಾ. ಹನ್ನೊಂದನೇ ಪ್ರಶ್ನೆ, One Hundred Years of Solitude ಕೃತಿಯ ಕರ್ತೃ ಗ್ಯಾಬ್ರಿಯಲ್ ಗಾರ್ಸಿಯಾ ಮಾರ್ಕ್ವೆಜ್. ಹನ್ನೆರಡನೇ ಪ್ರಶ್ನೆ, ಮಹೇಶ್ ಮಂಗೋನ್ನರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಸ್ಕ್ವಾಷ್. ಹದಿಮೂರನೇ ಪ್ರಶ್ನೆ, ಮೌಂಟ್ ಎವರೆಸ್ಟ್ ಅನ್ನು ಟಿಬೆಟ್ನಲ್ಲಿ ಯಾವ ಹೆಸರಿನಿಂದ ಕರೆಯಲಾಗುವುದು? ಚೊಮೊಲುಂಗ್ಮ. ಹದಿನಾಲ್ಕನೇ ಪ್ರಶ್ನೆ, ಪ್ರಧಾನಮಂತ್ರಿ ಧನ್ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಎರಡು ಸಾವಿರದ ಹದಿನಾಲ್ಕು. ಹದಿನೈದನೇ ಪ್ರಶ್ನೆ, ಭಾರತದ ಅತಿ ವೇಗದ ಎಂಜಿನ್ ರಹಿತ ರೈಲು ವಂದೇ ಭಾರತ್ ಎಕ್ಸ್ಪ್ರೆಸ್ನ ಮೊದಲ ಹೆಸರು ಟ್ರೈನ್ ಏಟೀನ್. ಹದಿನಾರನೇ ಪ್ರಶ್ನೆ, ಆರ್ಟಿಸಿಯನ್ ಬಾವಿಗಳಿಗೆ ಪ್ರಸಿದ್ಧಿ ಪಡೆದಿರುವ ಖಂಡ ಆಸ್ಟ್ರೇಲಿಯಾ. ಹದಿನೇಳನೇ ಪ್ರಶ್ನೆ, ಭಾರತ ಇತಿಹಾಸದಲ್ಲಿ ಯಾವ ಶತಮಾನವನ್ನು ಭಾರತೀಯ ನವೋದಯ ಕಾಲವೆಂದು ಕರೆಯಲಾಗಿದೆ? ಹತ್ತೊಂಬತ್ತನೇ ಶತಮಾನ. ಹದಿನೆಂಟನೇ ಪ್ರಶ್ನೆ, ಗೂಳಿ ಕಾಳಗ ಯಾವ ರಾಷ್ಟ್ರದ ರಾಷ್ಟ್ರೀಯ ಕ್ರೀಡೆಯಾಗಿದೆ? ಸ್ಪೇನ್. ಹತ್ತೊಂಬತ್ತನೇ ಪ್ರಶ್ನೆ, ಭಾರತ ಸಂವಿಧಾನ ಕರಡು ಸಮಿತಿ ಒಳಗೊಂಡಿದ್ದ ಸದಸ್ಯರ ಸಂಖ್ಯೆ ಏಳು ಜನ. ಇಪ್ಪತ್ತನೇ ಪ್ರಶ್ನೆ, ವೇದಗಳಲ್ಲಿನ ಪುರಾಣಗಳ ಒಟ್ಟು ಸಂಖ್ಯೆ ಹದಿನೆಂಟು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.